Hi, good evening, welcome to Pragathi Abhishek YouTube channel. ನನ್ನ ದಿನ ಹೇಗಿದೆ ಅಂತ ನೋಡ್ಕೊಂಬನ್ನಿ. ಬ್ರೇಕ್ಫಾಸ್ಟಿಗೆ ಪೂರಿ ಮಾಡ್ತಾಯಿದ್ದೀನಿ. ಸೊ ನಾನು ಸಿಂಪಲ್ಲಾಗೆ ಎಲ್ಲ ಡಿಶಸ್ನು ಮಾಡೋದು. ಸೊ ನಾನೇನು ರೆಸಿಪಿನ ಹೇಳ್ಕೊಂಡು ಹೋಗ್ತಾ ಇಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ. ಲೈಕ್ ಮೈದಾ ಹಿಟ್ಟಿಗೆ ಸ್ವಲ್ಪ ರವೆ, ಸಕ್ಕರೆನ ನೆನೆ ಹಾಕಿರುತ್ತೆ, ಅದನ್ನ ಕಲಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಎಣ್ಣೆ, ಒಂಚೂರು ನೀರು, ಅಂದರೆ ಜಾಸ್ತಿ ನಾನು ಸ್ವಲ್ಪ ಎಣ್ಣೆಲೇ ಕಲಿಸ್ಕೊತೀನಿ, ಆವಾಗ ಪೂರಿ ಉಬ್ಬಿ ಬರುತ್ತೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಲ್ವಾ? ಈಗ ಏನಂದರೆ ಸೌಟಲ್ಲಿ ಎಣ್ಣೆನ ಆ ಪೂರಿ ಮೇಲೆ ಹಾಕಿದಾಗ ನೀಟಾಗಿ ಉಬ್ಬುತ್ತೆ, ಆವಾಗ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಇದು ನಂದು ಸೆಕೆಂಡ್ ವ್ಲಾಗ್. ನಂದು ಫಸ್ಟ್ ವ್ಲಾಗಲ್ಲ, ಅದೊಂಥರ ಜ್ಯುವೆಲರಿ ಹಾಲ್ ಥರ ಮಾಡಿದ್ದೀನಿ. ಅದನ್ನು ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ಅಂದರೆ ನಾನು ಡೈಲಿ ಹಾಕೊಳ್ಳೋವಂಥ ಮಾಂಗಲ್ಯ ಸರ, ನನ್ನ ಓಲೆ, ನನ್ನ ಬಳೆ, ನನ್ನ ಎರಡು ಉಂಗುರ, ಆ ಥರ ಅದ್ರ ಬಗ್ಗೆ ಡೀಟೇಲ್ಸ್, ಲೈಕ್ ಅದ್ರ ಡಿಸೈನ್ಸು, ಅದ್ರ ಗ್ರಾಮ್ಸು, ಆ ಥರ ಎಲ್ಲ ಹೇಳಿದ್ದೀನಿ. ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ and subscribe to my channel and share and like ಮಾಡಿ. ಆ್ಯಂಡ್ ಬ್ರೇಕ್ಫಾಸ್ಟ್ ತಿಂದು ಸಿಗೋಣ. ಬಟ್ಟೆ ಎಲ್ಲ ನಾನು ಟೆರೆಸಲ್ಲಿ ಹಾಕಿರ್ತೀನಿ, ಅದೆಲ್ಲ ಒಣಗಿತ್ತು, ತೊಗೊಂಬಂದು ಮಡಿಸ್ತಾ ಇದ್ದೀನಿ. ಲೈಕ್ ಇರಿಟೇಟಿಂಗ್ ಜಾಬ್, ಬಟ್ ಮಾಡಲೇಬೇಕು. ಆ್ಯಂಡ್ ನಾನು ಬಟ್ಟೆ ಮಡಿಸ್ದಲೇ ಐರನಿಗೆ ಕೊಟ್ಟು ಕಳಿಸ್ಬೇಕಾಗಿರೋದನ್ನ ಸಪ್ರೇಟಾಗಿ, ವಾರ್ಡ್ರೋಬಿಗೆ ಶಿಫ್ಟ್ ಮಾಡೋದನ್ನ ಸಪ್ರೇಟಾಗಿ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ಟವಲ್ಲು ಎಲ್ಲ ಒದ್ದೆ ಆಗಿತ್ತು, ಸೊ ಅದನ್ನು ಆಚೆ ಹಾಕೋಣ ಬಾಲ್ಕನಿಯಲ್ಲಿ ಅಂತ ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೆ ಬಾಲ್ಕನಿಯಲ್ಲೇ ನಾನು ಯಾವಾಗಲೂ ಟವಲ್ಸ್ನ ಹಾಕ್ಕೊಳ್ತೀನಿ. ಅಲ್ಲೇ ತುಂಬ ಚೆನ್ನಾಗಿ ಬಿಸಿಲು ಬರೋದ್ರಿಂದ ನಾನೇನು ಟವಲ್ನ ಮೇಲೇನು ಹಾಕಲ್ಲ. ಅಷ್ಟರಲ್ಲಿ ನಮ್ಮ ಪಾಪು ಮಲಗಿದ್ದವನು ಎದ್ದ, ಯಾಕೋ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ. ಹಂಗಾಗಿ ಅವನಿಗೆ ಟಿ ವಿ ಹಾಕ್ಕೊಟ್ಟೆ, ಅವನ ಫೇವ್ರೆಟ್ ಸಾಂಗ್ ಲಾಲಿ ಲಾಲಿ. ಆ್ಯಂಡ್ then ನನ್ನ ಹಸ್ಬೆಂಡ್ ಸರ್ಪ್ರೈಸಾಗಿ ನನ್ನನ್ನು ಕರ್ಕೊಂಡು ಹೋಗ್ತಾಯಿದ್ರು. ಮಾಲ್ ಆಫ್ ಏಷ್ಯಾ ನೋಡಿ ನಾನು ಮೇ ಬಿ ಮಾಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು ನಾವು ಸದ್ಗುರು ಸನ್ನಿಧಿಗೆ ಹೋಗ್ತಾ ಇದ್ದೀವಿ, ಚಿಕ್ಕಬಳ್ಳಾಪುರ adiyogi ಸ್ಟ್ಯಾಚ್ಯೂ ಹತ್ರ ಅಂತ. ಆ್ಯಕ್ಚುಲಿ ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಅವರೇ, because ಅವರು ಕೊಯಮತ್ತೂರಲ್ಲಿರೋ ಪ್ಲೇಸ್ಗೆ ಹೋಗಿದ್ರಂತೆ. ಅಲ್ಲಿ ಜಸ್ಟ್ ಒಂದು ಟೂ ಬೆಟ್ಟ ಮಧ್ಯ ಅದು ಸ್ಟ್ಯಾಚ್ಯೂ ಇದೆ, ಬಟ್ ಇಲ್ಲಿ ಸುತ್ತ ಬೆಟ್ಟ ಮಧ್ಯ ಸ್ಟ್ಯಾಚ್ಯೂ ಆ ಥರ. ಇದ್ರ ಇದೊಂಥರ ಮ ಈವ್ನಿಂಗ್ ಮೈಂಡ್ ರಿಫ್ರೆಶ್ಮೆಂಟ್ ಕೊಡುತ್ತೆ. ಚೆನ್ನಾಗಿದೆ, ಒಂದು ಸಲ ಎಲ್ಲ ಹೋಗಿ ಬರ್ಬೋದು. ಆ್ಯಂಡ್ then ಪ್ರತಿದಿನವೂ ಕೂಡ ಅಲ್ಲಿ ಲೇಸರ್ ಶೋ ಇರುತ್ತೆ. ಸೆವೆನ್ ಟ್ವೆಂಟಿಗೆ, ಏಳು ಇಪ್ಪತ್ತಕ್ಕೆ ಸ್ಟಾರ್ಟ್ ಆಗುತ್ತೆ ಎವ್ರಿ ಸಿಂಗಲ್ ಡೇ ಅಂತೆ. ನನಗೂ ಗೊತ್ತಿರಲಿಲ್ಲ, ಲೈಕ್ ಅಲ್ಲಿಗೆ ಹೋದ್ಮೇಲೆ ನನಗೂ ಗೊತ್ತಾಗಿದ್ದು. ಲೈಕ್ ಸನ್ಸೆಟ್ ಆಗಬೇಕಾದ್ರೆ ನಾವು ಹೋಗೋ ವೇ ಅಲ್ಲಿ ಕಾರಲ್ಲಿ ಒಂದು ಒಳ್ಳೆ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದ್ದರೆ ಅದು ಮೂಡು ಕೂಡ ತುಂಬ ಚೆನ್ನಾಗಿದೆ. ಸೊ ಹೋಗಿ ನೋಡ್ಕೊಂಬನ್ನಿ. ನೆಕ್ಸ್ಟ್ ವೀಡಿಯೋ ವೀಡಿಯೋದಲ್ಲಿ ಲೇಸರ್ ಶೋದು ಹಾಕಿದ್ದೀನಿ, ಜಸ್ಟ್ ಮ್ಯೂಸಿಕ್ ಆಗಿ ಹಾಕಿದ್ದೀನಿ. ಸೊ ನೋಡ್ಕೊಂಬನ್ನಿ ನೆಕ್ಸ್ಟ್.
ಮನೆಗೆ ಬರೋ ಅಷ್ಟೊತ್ತಿಗೆ ನೈಟ್ ಆಗಿತ್ತು. ಬಟ್ ಸ್ಟಿಲ್ ಪಾಪು ಮಲಗಿದ್ನಲ್ಲ, ಹಾಗಾಗಿ ಜೆಪ್ಟೋದಲ್ಲಿ ಎಲ್ಲ ವೆಜಿಟೇಬಲ್ಸ್, ಮನೆಗೆ ಬೇಕಾಗಿದ್ದಂಥ ಎಲ್ಲ ಗ್ರಾಸರೀಸ್ನ ಮನೆಗೆ ಬುಕ್ ಮಾಡಿಕೊಂಡು ಆರ್ಗನೈಸೇಷನ್ ಮಾಡ್ತಾಯಿದ್ದೀನಿ.
ಅದು ವರ್ಡ್ ಆರ್ಗನೈಸೇಷನ್ ಏನಕ್ಕೆ ಅಷ್ಟು ರಫಾಗಿ ಬಂದಿದೆ ಅಂದರೆ, ಆ ಮಧ್ಯದಲ್ಲಿ ನನ್ನ ಪಾಪು ಅವ್ನ ಟಾಯ್ಸ್ನ ಬಿಡ್ ಬೀಳಿಸ್ಬಿಟ್ಟು ಹಾಳು ಮಾಡಿಬಿಟ್ಟ. ಸೊ ಹಂಗಾಗಿ ಆ ಥರ ಸೌಂಡ್ ಬಂದಿದೆ ಅಷ್ಟೇ, ಏನು ತಪ್ಪು ತಿಳ್ಕೊಬೇಡಿ. ಆ್ಯಂಡ್ ನಾನು ಎಲ್ಲ ವೆಜ್ಜೀಸನ್ನು ಮತ್ತು ಲೈಕ್ ಕರಿಬೇವು ಆ ಥರ ಎಲ್ಲ ಹಳೇದನ್ನು ಕವರ್ಗೆ ಹಾಕಿ ಮೇಲೆ ಮಡಿಕೊಂಡಿರ್ತೀನಿ ಆ ಬಾಕ್ಸ್ ಒಳಗೇ. Because ಯಾವಾಗ ಅಡುಗೆ ಮಾಡ್ತಿರ್ತೀನೋ ಆವಾಗ ಫಸ್ಟ್ ಅದನ್ನು ಯೂಸ್ ಮಾಡಿಬಿಟ್ಟು ಹಳೇದನ್ನು ನೆಕ್ಸ್ಟು ಫ್ರೆಶ್ ಒನ್ನ ಯೂಸ್ ಮಾಡ್ತೀನಿ. ಸೊ ಹೂವುಗಳ್ನು ಅಷ್ಟೇ ಜಾಸ್ತಿ ತರಿಸ್ಕೊಂಡಿರ್ತೀನಿ ಒಂದೇ ಸಲ. ನನಗೆ ಒಂದು ಸ್ವಲ್ಪ ಜಾಸ್ತಿ ಹೂವು ಇರಬೇಕು ಪೂಜೆ ಮಾಡೋಕ್ಕೆ. ಸೊ ಹಳೆ ಹೂವನ್ನ ಆ್ಯಸ್ ಯೂಶ್ವಲ್ ಕವರ್ಗೆ ಹಾಕ್ಬಿಟ್ಟು ಮೇಲೆ ಮಡಿಕೊತೀನಿ. ಹಂಗಾಗಿ ಸ್ವಲ್ಪ ಹೂವಾಗೆ ದೊಡ್ಡ ಬಾಕ್ಸ್ನ ಮಡಿಕೊತೀನಿ.
ಹೀಗೆ ನನ್ನ ದಿನ ಎಂಡಾಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, bye.